ಆಕಾಶವಾಣಿ.
ಉದುರಡಿಕೆಯ ಸುರಿದು ಗೊನೆಯೆಲ್ಲ ಬಡಿದು ಮಣಿಗಳ ಸುಲಿಯುವ ಬಾ.
ಈಗ ಕೇಳಿ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು mamcos, ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ. ಕೇಳುಗರೆ, ಅಡಿಕೆ ಅರಿಕೆ ಕಾರ್ಯಕ್ರಮ ಸರಣಿಯಲ್ಲಿ ನಾವು ಹಿಂದಿನ ವಾರ ಕೆಳದಿ ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ಇಲ್ಲಿನ ಅಡಿಕೆ ಸಂಶೋಧನಾ ಕೇಂದ್ರ ಇದರ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದಂತಹ ಡಾಕ್ಟರ್ ನಾಗರಾಜಪ್ಪ ಅಡವೆಪ್ಪರ್ ಅವರೊಂದಿಗೆ ಮಾತುಕತೆಯನ್ನು ನಡೆಸ್ತಾ ಇದ್ವಿ. ಅಲ್ಲಿ ನಾವು ಗ್ರಂಥಗಳಲ್ಲಿ ಯಾವ ರೀತಿ ಅಡಿಕೆ ಬಗ್ಗೆ ಉಲ್ಲೇಖ ಆಗಿದೆ, ಅದರ ಮಹತ್ವವೇನು, ಎಷ್ಟು ಕ್ಷೇತ್ರಗಳಲ್ಲಿ ಈ ಅಡಿಕೆಯನ್ನು ಬೆಳೀತಾ ಇದ್ದಾರೆ, ಎಷ್ಟು ಉತ್ಪಾದನೆ ಆಗ್ತಾ ಇದೆ, ಆರೋಗ್ಯದ ದೃಷ್ಟಿಯಿಂದ ಏನೇನು ಅಂಶಗಳು ಇದರಲ್ಲಿದ್ದಾವೆ ಹಾಗೂ ಆಯುರ್ವೇದದಲ್ಲಿ ಅದರ ಸ್ಥಾನಮಾನ ಏನು, ಯಾವ ರಾಜ್ಯದಲ್ಲಿ ಇದನ್ನು ಬೆಳೀತಾರೆ, ಯಾವ ರಾಷ್ಟ್ರದಲ್ಲಿ ಬೆಳೀತಾರೆ, ಯಾವ ಜಿಲ್ಲೆಯಲ್ಲಿ ಬೆಳೀತಾರೆ, ಇದರ ವಸ್ತುಸ್ಥಿತಿಯನ್ನು ನಾವು ನೋಡಿದ್ವಿ. ಹಾಗೆ ಈ ವಾರ ಮಣ್ಣು ಹಾಗೂ ಹವಾಗುಣ ಈ ಕುರಿತಾಗಿ ಸರ್ ತಾವು ಪ್ರಾರಂಭದಲ್ಲಿ ಏನು ಹೇಳ್ತೀರಾ ಅಂತ.
ಈ ವಾರ ತಾವು ಹೇಳಿದ ಹಾಗೆ ಈ ಸಂಚಿಕೆಯಲ್ಲಿ ಮಣ್ಣು ಮತ್ತು ಹವಾಗುಣ ಹೇಗಿರಬೇಕು, ಎಲ್ಲ ಥರದ ಮಣ್ಣಲ್ಲಿ ಬೆಳಿಬಹುದಾ? ರೈತರು ಕೇಳ್ತಿರ್ತಾರೆ, ನಮ್ಮದು ಎರೆ ಮಣ್ಣಿದೆ, ಕಪ್ಪು ಜಮೀನಿದೆ, ಬೆಳಿಬಹುದಾ ಅಂತ ಕೇಳ್ತಾ ಇರ್ತಾರೆ. ಅದನ್ನು ಈ ಒಂದು ಸಂಚಿಕೆಯಲ್ಲಿ ನಾವು ವಿವರವಾಗಿ ತಿಳಿದುಕೊಳ್ಳೋಣ.
ಮಣ್ಣು ಅಂತ ಹೇಳಿದ್ರೆ ಸರ್, ಯಾವ ರೀತಿಯಾದ ಮಣ್ಣು ಉತ್ತಮ ಅಂತ ಈ ಒಂದು ಅಡಿಕೆ ಬೆಳೆಗೆ?
ಹಾಂ ನೋಡಿ, ಇತ್ತೀಚಿನ ದಿನಗಳಲ್ಲಿ ನಾನು ಹೇಳಿದೆ ಬಹಳ ಜನ ರೈತರು ಎಲ್ಲ ಥರದ ಮಣ್ಣಲ್ಲಿ ಬೆಳೀತಾ ಇದ್ದಾರೆ. ಆದರೆ ಎಲ್ಲ ಥರದ ಮಣ್ಣನ್ನು ಅಡಿಕೆಗೆ ಸೂಕ್ತ ಅಲ್ಲ. ಕಪ್ಪು ಜಮೀನುಗಳು, ಆಳವಾದ ಕಪ್ಪು ಮಣ್ಣುಗಳು ಅಡಿಕೆಗೆ ಸೂಕ್ತ ಅಲ್ಲ. ತಮಗೆ ತಿಳಿದ ಹಾಗೆ ಬೇಸಿಗೆ ಹಂಗಾಮಿನಲ್ಲಿ ಅವು ಬಿರುಕನ್ನು ಬರ್ತದೆ. ಅವಾಗ ಈ ಅಡಿಕೆ ಬೇರುಗಳು ಕಟ್ಟಾಗ್ತದೆ, ಆವಾಗ ಅದರದ್ದು ಬೆಳವಣಿಗೆ ಸಂಪೂರ್ಣವಾಗಿ ತೊಂದರೆ ಆಗ್ತದೆ.
ಹೌದು,
ಹಾಗಾಗಿ ಇದಕ್ಕೆ ಹೆಚ್ಚು ಸಾವಯವ ಅಂಶ ಇರಬೇಕು, ನೀರು ಚೆನ್ನಾಗಿ ಬಸಿದು ಹೋಗ್ತಿರಬೇಕು, ಜೌಗು ಪ್ರದೇಶ ಇರಬಾರ್ದು, ಕ್ಷಾರೀಯ ಪ್ರದೇಶ ಇರಬಾರ್ದು, ಮತ್ತು ತೀರಾ ಹುಳಿ ಮಣ್ಣು ಇರಬಾರ್ದು. ಮತ್ತು ಆಳ ಸಾಮಾನ್ಯವಾಗಿ 2 ಮೀಟರ್ ಇರಬೇಕಂತ ನಾವು ಹೇಳ್ತೀವಿ. ಅಂದರೆ ಆ ಜಮೀನು ಅಂದರೆ ಏನಾಗ್ತದೆ, ಕೆಲವರು ಇತ್ತೀಚೆಗೆ ಏನು ಮಾಡ್ತಾರೆ, ಕೆಳಗಡೆ ಕಲ್ಲು ಜಮೀನು ಇರ್ತದೆ, ಒಂದು ಹೆಚ್ಚು ಕಡಿಮೆ ಒಂದು 2 ಅಡಿ ಆಳ ಇರ್ತದೆ, ಕೆಳಗಡೆ ಬಹಳ ಗಟ್ಟಿ ಜಮೀನು ಇರ್ತದೆ, ಬೇರುಗಳ ಕೆಳಗಡೆ ಹೋಗಲಿಕ್ಕೆ ಸಾಕಷ್ಟು ತೊಂದರೆ ಆಗ್ತದೆ. ಅಂಥ ಜಮೀನಲ್ಲಿ ಬೆಳೀತಾ ಇದ್ದಾರೆ. ಮತ್ತು ಈಗ ಹೊಸ ತೋಟ ಮಾಡೋರೆಲ್ಲ ಭತ್ತದ ಗದ್ದೆಯಲ್ಲಿ ಮಾಡ್ತಾ ಇದ್ದಾರೆ. ಅದು ಒಂದು ಬಹಳ ಆತಂಕಕಾರಿ ವಿಚಾರ. ಯಾಕೆಂದರೆ ಭತ್ತದ ಗದ್ದೆಯಲ್ಲಿ ಇವರು ಮಾಡಿದಾಗ ಅಲ್ಲಿ ಸರಿಯಾಗಿ ಬೇರುಗಳಿಗೆ ಉಸಿರಾಟ ಆಗೋದಿಲ್ಲ, ಮತ್ತು ಮುಂದೆ ಹೆಡಿಮುಂಡಿಗೆ ಅಂತ ಲಕ್ಷಣಗಳನ್ನು ಕಾಣಿಸ್ಕೊಳ್ತವೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಹೇಳಿದಾಗೆ ಮಣ್ಣು ಫಲವತ್ತಿರಬೇಕು, ಸ್ವಲ್ಪ ಆಳ ಇರಬೇಕು, ಬಹಳ ಕ್ಷಾರೀಯವಾಗಿರಬಾರ್ದು, ಬಹಳ ಆಮ್ಲೀಯವಾಗಿರಬಾರ್ದು, ಸಾವಯವ ಅಂಶ ಜಾಸ್ತಿ ಇರುವಂಥ ಮಣ್ಣುಗಳು ಹೆಚ್ಚು ಸೂಕ್ತ.
ತಾವು ಹೇಳಿದ್ರೆ ಭತ್ತದ ಗದ್ದೆಯಲ್ಲಿ ಬೆಳಿಬಾರ್ದು, ಅದು ಎಷ್ಟು ಕಾಲಗಳ ನಂತರವಾಗಿ ಅದನ್ನು ನಾವು ಬೆಳಿಲಿಕ್ಕೆ ಸೂಕ್ತ ಅಂತ ಹೇಳ್ತೀರಿ ಸರ್?
ಹಾಂ, ಈಗ ಭತ್ತದ ಗದ್ದೆ ಅದನ್ನು ರೈತರು ಏನು ಮಾಡ್ತಾ ಇದ್ದಾರೆ, ಅಡಿಕೆ ತೋಟ ಕಟ್ಟಲಿಕ್ಕೆ ಉಪಯೋಗ ಮಾಡ್ತಾರೆ. ನೋಡಿ, ಅಲ್ಲಿ ಏನಾಗುತ್ತೆ, ಅಲ್ಲಿ ಮಣ್ಣಿನ ರಚನೆ ಸಂಪೂರ್ಣವಾಗಿ ಭಿನ್ನವಾಗಿರುತ್ತದೆ.
ಭತ್ತಕ್ಕೆ ಯಾವ ಥರ ಸೂಕ್ತ ಬೇಕು ಆ ಥರನ ನಾವು ನಿರ್ವಹಣೆ ಮಾಡಿ. ಇದಕ್ಕೆ ಆ ಥರ ನಿರ್ವಹಣೆ ಬೇಕಾಗಿಲ್ಲ. ಅಲ್ಲಿ ನೀರನ್ನು ನಿಲ್ಲಿಸ್ತಾರೆ, ನೀರು ಅವ್ರಿಗೆ ಬಸದು ಹೋಗಬಾರ್ದು.
ಹೌದು.
ಇಲ್ಲಿ ಹಂಗಲ್ಲ, ನೀರು ಬಸದು ಹೋಗ್ಬೇಕಿಲ್ಲಿ, ಚೆನ್ನಾಗಿ ಬೇರುಗಳಿಗೆ ಗಾಳಿ ಆಡಬೇಕು. ಹಾಗಾಗಿ ಅಂಥ ಮಣ್ಣು ಸೂಕ್ತ ಅಲ್ಲ. ಅದಕ್ಕೆ ಇಲ್ಲ ನಾವು ಅನಿವಾರ್ಯ ಮಾಡಲೇಬೇಕು ಅಂದಾಗ ಅಲ್ಲಿ ನಾವು ಪೋಷಕಾಂಶಗಳನ್ನು ಸರಿಯಾಗಿ ಮೇಂಟೈನ್ ಮಾಡಿಕೊಂಡು ಮತ್ತು ಸಾವಯವ ಅಂಶ ಹೆಚ್ಚಾಗಿರುವಂತೆ ನೋಡಿಕೊಂಡು ಮತ್ತು ಒಳ್ಳೆಯ ಮಣ್ಣನ್ನು ಸ್ವಲ್ಪ ಕೆಂಪು ಮಣ್ಣು, ಮರಳು ಮಿಶ್ರಿತ ಮಣ್ಣನ್ನು ಹಾಕ್ಕೊಂಡು ಮಾಡಿದಾಗ ನಮಗೆ ಒಂದು ಒಳ್ಳೆಯ ಇಳುವರಿಯನ್ನು ತೆಗಿಲಿಕ್ಕೆ ಸಾಧ್ಯತೆ ಇದೆ.
ಈ ಒಂದು ಅಡಿಕೆಯಲ್ಲಿ ರಸಸಾರ ಕುರಿತು ಮಾತಾಡೋದಾದರೆ ಯಾವ ರೀತಿ ಇರಬೇಕು ಅಂತ ಹೇಳ್ತೀರಿ ಸರ್?
ತಾವು ಹೇಳಿದಾಗೆ ರಸಸಾರ ಬಹಳ ಮುಖ್ಯವಾದಂಥ ಒಂದು ಅಂಶ ಇದರಲ್ಲಿ. ನೋಡಿ, ಈಗ ಇದರಲ್ಲಿ ಹುಳಿ ಮಣ್ಣು, ಈಗ ನೀವು ಕರಾವಳಿ ಪ್ರದೇಶ ನೋಡ್ತೀರಿ, ಅತಿ ಹೆಚ್ಚು ಮಳೆ ಆಗ್ತದೆ. ಗುಡ್ಡಗಾಡು ಪ್ರದೇಶ ಮತ್ತು ಅರೆಮಲೆನಾಡು ಪ್ರದೇಶ, ಮೈದಾನ ಪ್ರದೇಶ, ಒಣ ಪ್ರದೇಶ, ಇವೆಲ್ಲವನ್ನು ನಾವು ಗಮನಿಸಿದಾಗ ಸಾಕಷ್ಟು ರಸಸಾರದಲ್ಲಿ ವ್ಯತ್ಯಾಸವನ್ನು ಕಾಣ್ತೀವಿ. ಅಡಿಕೆಗೆ ಸೂಕ್ತವಾಗಿರೋದು ರಸಸಾರ ಅಂದರೆ 5.5ರಿಂದ 7 pH ಅಂತ ರಸಸಾರ ಇರಬೇಕಂತ ಹೇಳ್ತೀವಿ. 5, 5.5ಕ್ಕಿಂತ ಕಡಿಮೆ ಆಗಿಬಿಟ್ರೆ ಹುಳಿ ಮಣ್ಣುಗಳು, ಅಂಥ ಮಣ್ಣುಗಳಲ್ಲಿ ಏನಾಗ್ತದೆ, ಗಿಡಗಳು ಪೋಷಕಾಂಶಗಳನ್ನು ತೆಗೆದುಕೊಳ್ಳೋದ್ರಲ್ಲಿ ಸಮಸ್ಯೆ ಆಗ್ತದೆ. ಹಾಗಾಗಿ ಅದನ್ನೇ ಒಂದು ಸಮಸ್ಥಿತಿಯ ಹತ್ರ ಹತ್ರಕ್ಕೆ ತರಲಿಕ್ಕೆ ನಾವು ಪ್ರಯತ್ನಗಳನ್ನು ಮಾಡಬೇಕಾಗ್ತದೆ. ಇನ್ನು ತೀರ ಕ್ಷಾರೀಯ ಅಂದರೆ 7ಕ್ಕಿಂತ ಜಾಸ್ತಿ ಆದಾಗೂ ಸಹಿತ ಗಿಡದ ಬೆಳವಣಿಗೆ ಕುಂಠಿತ ಆಗ್ತದೆ.
ಕುಂಠಿತ ಆಗುತ್ತೆ.
ಅಲ್ಲಿ ಪೋಷಕಾಂಶಗಳನ್ನು ಹೀರ್ಕೊಳ್ಳುವಂಥ ಕೆಲಸ ಆಗೋದಿಲ್ಲ ಗಿಡಗಳಿಂದ. ಆವಾಗಲೂ ಸಹಿತ ಗಿಡಗಳು ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತವೆ. ಇನ್ನು ಈ ರಸಸಾರವನ್ನು ಮಣ್ಣನ್ನು ಪರೀಕ್ಷೆ ಮಾಡಿಸ್ಬಿಟ್ಟು ಆ ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಅದು ಹುಳಿ ಮಣ್ಣಾಗಿದ್ದರೆ ಎಷ್ಟು ಸುಣ್ಣವನ್ನು ಹಾಕಬೇಕಂತ ಹೇಳ್ತಾರೆ, ಅದು ಕ್ಷಾರೀಯವಾಗಿದ್ದರೆ ಎಷ್ಟು ಜಿಪ್ಸಮನ್ನು ಹಾಕಬೇಕಂತ ನಾವು ಅದರಲ್ಲಿ ಕೊಟ್ಟಿರ್ತೀವಿ. ಆ ಒಂದು ಮಣ್ಣು ಪರೀಕ್ಷೆಯ ಆಧಾರದ ಮೇಲೆ ಎಷ್ಟು ಪ್ರಮಾಣದಲ್ಲಿ ಸುಣ್ಣ ಹಾಕಬೇಕು, ಎಷ್ಟು ಪ್ರಮಾಣದಲ್ಲಿ ಜಿಪ್ಸಮನ್ನು ಹಾಕಬೇಕಂತ ನೋಡಿಕೊಂಡು ನಾವು ನಿರ್ಣಯವನ್ನು ತೆಗೆದುಕೊಳ್ಬೇಕಾಗ್ತದೆ.
ಆದರೆ ತಾವು ಹೇಳೋ ಪ್ರಕಾರವಾಗಿ ಅಡಿಕೆ ಸಸಿನ ನಾಟಿ ಮಾಡೋರು ಮಣ್ಣು ಪರೀಕ್ಷೆ ಮಾಡಿಸ್ಲೇಬೇಕು ಅಂತ ತಾವು
ಮಾಡಿಸಿದ್ದು ಬಹಳ ಉತ್ತಮ. ಯಾಕಂದರೆ ಗೊತ್ತಾಗ್ತದೆ ಏನಿದೆ ಅದರಲ್ಲಿ, ಪರಿಸ್ಥಿತಿ ಏನಿದೆ, ಪೋಷಕಾಂಶಗಳ ಕೊರತೆ ಇದೆಯೋ, ಜಾಸ್ತಿ ಇದೆಯೋ, ಮಧ್ಯಮವಾಗಿದೆಯೋ ಅದು ಗೊತ್ತಾಗ್ತದೆ ನಮಗೆ. ಅದ್ರ ಮೇಲೆ ನಮಗೆ ಈಗ ನಾವು ಜಾಸ್ತಿ ಇದ್ದಾಗ ಮತ್ತೆ ಪೋಷಕಾಂಶಗಳು ಹಾಕಿದರೆ ನಮಗೆ ದುಡ್ಡು ಹೋಗ್ತದೆ, ಎರಡನೇದು ಮಣ್ಣನ್ನು ನಾವು ಹಾಳು ಮಾಡ್ತೀವಿ.
ಹೋಗುತ್ತೆ. ಹಾಳು ಮಾಡ್ಕೊ. ಈ pH ಮತ್ತು ಸಾವಯವ ಇಂಗಾಲ ಮಣ್ಣಿನಲ್ಲಿ ಯಾಕೆ ಬಹಳ ಮುಖ್ಯ ಆಗುತ್ತೆ ಅಂತ ಹೇಳ್ತೀರಿ?
ಯಾಕಂದರೆ ಇದನ್ನು ನೋಡಿ, pH ಮತ್ತು ಸಾವಯವ ಇಂಗಾಲ ಮಣ್ಣಿನಲ್ಲಿ ಯಾಕೆ ಬಹಳ ಮುಖ್ಯ ಅಂತಂದರೆ ಅದರದ್ದು ಭೌತಿಕ ಗುಣಗಳು, ರಾಸಾಯನಿಕ ಗುಣಗಳು ಮತ್ತು ಜೈವಿಕ ಗುಣಧರ್ಮಗಳು ಇದ್ರ ಮೇಲೇ ನಿಂತಿರ್ತಾವೆ. ಇವುದ್ರಲ್ಲಿ ವ್ಯತ್ಯಾಸ ಆದರೆ ಅವು ಮೂರೂ ತೊಂದರೆ ಆಗ್ತದೆ, ಆವಾಗ ನಮಗೆ ಬೆಳವಣಿಗೆ ಸರಿ ಆಗೋದಿಲ್ಲ. ಹಾಗಾಗಿ ಅವರು ಸಾವಯವ ಮುಖ್ಯವಾಗಿ ನೋಡಿ, ನಾವು ಮೊದಲೆಲ್ಲ ನೋಡಿದಾಗ ಈಗ ನಮ್ಮಲ್ಲಿ ಸಾಯಿಲ್ ಟೆಸ್ಟ್ ಎಲ್ಲ ಮಣ್ಣು ಪರೀಕ್ಷೆ ಮಾಡಿದಾಗ ಒಂದು 200, 250, 300 ಸ್ಯಾಂಪಲನ್ನು ನೀವು ಒಂದು ಅಧ್ಯಯನ ಕೈಕೊಂಡ್ರೆ ಹೆಚ್ಚು ಕಡಿಮೆ ಈ ಹೆಚ್ಚು ಮಳೆ ಬೀಳುವಂಥ ಪ್ರದೇಶಗಳಲ್ಲಿ ಹುಳಿ ಮಣ್ಣನ್ನು ಕಾಣ್ತೀವಿ. ಆಮೇಲೆ ತೀರಾ ಕಡಿಮೆ ಮಳೆ ಬೀಳುವಂಥ ಪ್ರದೇಶಗಳಲ್ಲಿ ಕ್ಷಾರೀಯ ಮಣ್ಣುಗಳನ್ನು ಕಾಣ್ತೀವಿ. ಇನ್ನು ಈ ಮಲೆನಾಡಿನಲ್ಲಿ ಸಹಿತ ಸಾಮಾನ್ಯವಾಗಿ ಮಣ್ಣಿನಲ್ಲಿ ಸಾವಯವ ಇಂಗಾಲ ಜಾಸ್ತಿ ಇರಬೇಕು. ಆದರೆ ಅಲ್ಲಿನೂ ಸಹಿತ ಈಗ 0.5, 0.75 ಬರ್ತಾ ಇದೆ, ಅದು ತೀರಾ ಕಡಿಮೆ ಆಗ್ತಾ ಇದೆ. ಒಂದು ಆಸುಪಾಸಿನಲ್ಲಿ ಇರಬೇಕು.
ತಾವು ಹೇಳಿದ್ರಿ ಈಗ ಸಾವಯವ ಇಂಗಾಲ ಹಾಗೂ ಸಾವಯವ ಪದಾರ್ಥಗಳು ಇದಕ್ಕೆ ಬೇಕು ಅಂತ.
ಹೌದು ಸರ್.
ಯಾವ ಮಟ್ಟಕ್ಕೆ ಬೇಕು ಸರ್ ಈ ಒಂದು ಅಡಿಕೆ ಕೃಷಿಯಲ್ಲಿ ಸರ್?
ಹಾಂ ಹಾಂ ಸಾಮಾನ್ಯವಾಗಿ ನೋಡಿ ಸರ್, ಈಗ ಒಂದು 3 ವರ್ಷದ ಮೇಲ್ಪಟ್ಟಂಥ ಅಡಿಕೆ ಆದರೆ ಒಂದು 10ರಿಂದ 15 kgಯಷ್ಟು ಸಾವಯವ ಗೊಬ್ಬರಗಳನ್ನು ಹೇಳ್ತೀವಿ, ಒಂದು ಅರ್ಧ ಬುಟ್ಟಿ ಅಂತ ಹೇಳ್ತೀವಿ. ಆದರೆ ಏನಾಗಿದೆ ಈಗ ಜಾನುವಾರುಗಳ ಸಂಖ್ಯೆ ಕಡಿಮೆ ಆದ್ದರಿಂದ ಮತ್ತು ಪಶುಸಂಗೋಪನೆ ಅನೇಕ ಜನ ರೈತರು ಅಷ್ಟಾಗಿ ಇಷ್ಟಪಡ್ತಾ ಇರದೇ ಇರೋದ್ರಿಂದ ಕೊಟ್ಟಿಗೆ ಗೊಬ್ಬರದ ಲಭ್ಯ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಬೇರೆ ತರಹದ ಸಾವಯವ ಪದಾರ್ಥಗಳನ್ನು ಇವರು ಉಪಯೋಗ ಮಾಡಿಕೊಂಡು ಭೂಮಿಗೆ ಹಾಕಿದ್ದೆ ಆದರೆ ಸಾವಯವ ಇಂಗಾಲವನ್ನು ಭೂಮಿಯಲ್ಲಿ ನಾವು ನೋಡ್ಕೊಂಡಂಗೆ ಆಗುತ್ತೆ. ಅದರ ಜೊತೆಗೆ ಗಿಡಗಳಿಗೆ ಒಂದು ಪೂರಕವಾದಂಥ ವಾತಾವರಣನ ವಹಿಸ್ಕೊಂಡಂಗೆ ಆಗ್ತದೆ. ಈಗ ಅನೇಕ ತರಹದ ಸಾವಯವ ಗೊಬ್ಬರ ಇದ್ದಾವೆ. ಕೊಟ್ಟಿಗೆ ಗೊಬ್ಬರ ಇದೆ, ವರ್ಮಿ ಕಾಂಪೋಸ್ಟ್ ಇದೆ, ಕೋಳಿ ಗೊಬ್ಬರ ಇದೆ, ಕುರಿ ಗೊಬ್ಬರ ಇದೆ, ಹೀಗೆ ಅನೇಕ ತರಹದ ಗೊಬ್ಬರಗಳು ನಮಗೆ ಸಿಗ್ತವೆ. ಅವನ್ನೆಲ್ಲ ನಾವು ಸಾವಯವ ಗೊಬ್ಬರಗಳನ್ನು ಉಪಯೋಗ. ಮತ್ತು ಹಸಿರೆಲೆ ಗೊಬ್ಬರಗಳು ಬಹಳ ಮುಖ್ಯವಾಗಿ ಸೆಣಬಿದೆ, ಡಯಂಚ ಇದೆ, ಅಲಸಂದೆ ಇದೆ, ಇವನ್ನೆಲ್ಲವನ್ನು ನಾವು ಬೆಳೆಸ್ಕೊಳ್ಳೋದು ಬಹಳ ಮುಖ್ಯ.
ಈ ರಾಸಾಯನಿಕ ಗೊಬ್ಬರಗಳನ್ನು ಬಳಸಲೇಬಾರ್ದು ಅಂತನ ಯಾವ ರೀತಿ ಅಂತ ಹೇಳ್ತೀರಿ ಸರ್?
ಹಾಂ, ಈಗ ನಾವು ಅನೇಕ ಕ್ಷೇತ್ರ ಭೇಟಿಗೆ ಹೋದಾಗ ರೈತರು ಇದೇ ಪ್ರಶ್ನೆಯನ್ನು ಕೇಳ್ತಾರೆ, ನಾವು ರಾಸಾಯನಿಕ ಗೊಬ್ಬರ ಹಾಕದೇನೆ ಅಡಿಕೆ ಬೆಳೀಲಿಕ್ಕೆ ಸಾಧ್ಯತೆ ಇಲ್ವಾ ಅಂತ ಒಂದು ಪ್ರಶ್ನೆ ಬರ್ತದೆ. ನಾವು ಇದನ್ನು ಅಧ್ಯಯನ ಮಾಡಿದಾಗ ಸಾಧ್ಯತೆ ಇದೆ, ಆದರೆ ಆ ಗಿಡಗಳಿಗೆ ಬೇಕಾಗುವಷ್ಟು ಪೋಷಕಾಂಶಗಳನ್ನು ನಾವು ಸಾವಯವ ರೂಪದಲ್ಲಿ ಕೊಡಲಿಕ್ಕೆ ನಾವು ಗಟ್ಟಿ ಇರಬೇಕು. ಸಾವಯವ ಪೋಷಕಗಳು ಕೊಡಲಿಕ್ಕೆ ನಮಗೆ ಸಾಧ್ಯತೆ ಇರಬೇಕು.
ಇಲ್ಲ.
ಅದು ಈ ಪ್ರಸ್ತುತ ಹಂಗಾಮಿನಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ, ಮಾಡೋಕ್ಕಾಗಲ್ಲ ಅಂತಲ್ಲ, ಕಷ್ಟ ಆಗ್ತದೆ. ಇಲ್ಲ ನಮ್ಮ ಹತ್ರ ಸಾಕಷ್ಟು ಸಾವಯವ ಅಂಶ ಇದ್ದಾವೆ, ಸಾಕಷ್ಟು ಹಸಿರೆಲೆ ಗೊಬ್ಬರ ಗಿಡಗಳಿದ್ದಾವೆ, ಹಸಿರೆಲೆ ಗೊಬ್ಬರ ಮಾಡ್ಲಿಕ್ಕೆ ತಯಾರಿದ್ದೀವಿ, ಜಾನುವಾರುಗಳಿದ್ದಾವೆ, ಕುರಿಗಳಿದ್ದಾವೆ, ಮೇಕೆ ಇದ್ದಾವೆ ಅಂತಂದಾಗ ನಿಮಗೆ ಅನೇಕ ಸಾಕಷ್ಟು ಪ್ರಮಾಣದಲ್ಲಿ ಗೊಬ್ಬರ ಸಿಗ್ತದೆ, ಹಾಕ್ಕೊಂಡು ಮಾಡ್ಬೋದು.
ಅಡಿಕೆಯನ್ನು ಬೆಳಿಲಿಕ್ಕೆ ಯಾವ ವಾತಾವರಣ ತುಂಬ ಸೂಕ್ತ ಅಂತ ತಾವು ಹೇಳ್ತಕ್ಕಂಥದ್ದು? ಎಲ್ಲರೂ ಬೆಳೀತಾ ಇದ್ದಾರೆ ಅಂತ ಹೇಳಿದ್ರಿ.
ಹಾಂ, ಹೌದು,
ಅಡಿಕೆನ ಕರ್ನಾಟಕದಲ್ಲಿ 29 ಜಿಲ್ಲೆಗಳು ಬೆಳೀತಾ ಇದ್ದಾವೆ ಅಂತ.
ಬೆಳೀತಾ ಇದ್ದಾರೆ.
ಆದರೆ ಯಾವ ವಾತಾವರಣ ತುಂಬ ಸೂಕ್ತವಾಗಿ ಇಲ್ಲಿ ಇಳುವರಿ ಚೆನ್ನಾಗಿ ಬರುತ್ತೆ ಅಂತ ತಾವು ಹೇಳ್ತಕ್ಕಂಥದ್ದು?
ಹಾಂ ಹಾಂ ನೋಡಿ, ಇದ್ರದ್ದು ಹವಾಗುಣ ನೀವು ಕೇಳಿದ ಹಾಗೆ ನೋಡಿ, ಸಮುದ್ರ ಮಟ್ಟದಿಂದ 1000 ಮೀಟರ್ ಎತ್ತರದವರೆಗೂ ನಾವು ಇದನ್ನು ಅಡಿಕೆ ಕೃಷಿಯನ್ನು ನಾವು ಮಾಡ್ತಾ ಇದ್ವಿ. ಆದರೆ ಅತಿ ಎತ್ತರದ ಪ್ರದೇಶದಲ್ಲಿ ಬೆಳೆದಾಗಲೂ ಸಹಿತ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಸಾಮಾನ್ಯವಾಗಿ ನಾವು ಭೂಮಧ್ಯ ರೇಖೆಯಿಂದ 28 ಡಿಗ್ರಿ ಉತ್ತರ ಮತ್ತು ದಕ್ಷಿಣದಲ್ಲಿ ಅಡಿಕೆ ಕೃಷಿಯನ್ನು ಸೀಮಿತವಾಗಿರುವುದನ್ನು ನಾವು ಕಾಣ್ತಾ ಇದ್ವಿ. ಮತ್ತು ಮುಖ್ಯವಾಗಿ ಅಂದರೆ ಉಷ್ಣಾಂಶ ಮಾಧ್ಯಮಗಳಲ್ಲಿ ಗಮನಿಸಿರ್ಬೋದು, ಓದಿರ್ಬೋದು. ಆಗುಂಬೆಯಲ್ಲಿ ಅತಿ ಹೆಚ್ಚು ತಾಪಮಾನ ದಾಖಲಾಗಿದೆ. ಇದು ಬಹಳ ಆತಂಕಕಾರಿ ವಿಚಾರಗಳು.
ಹೌದು
ಯಾಕಂದರೆ ಆಗುಂಬೆ ಹೆಚ್ಚು ಮಳೆ ಆಗುವಂಥದ್ದು ಮತ್ತು ಸಾಕಷ್ಟು ಕಾಡು ಪ್ರದೇಶ ಇರುವಂಥದ್ದು.
ಅಂತ.
ವಾತಾವರಣದಲ್ಲಿ ವೈಪರೀತ್ಯ ಆದಾಗ ಎಲ್ಲ ಬೆಳೆಗಳಿಗೂ ಅನ್ವಯಿಸ್ಕೊಳ್ತದೆ. ಈಗ ಅಡಿಕೆಗೆ ನೋಡಿ, ಅಡಿಕೆಗೆ ಸಾಮಾನ್ಯವಾಗಿ ನೀವು ನೋಡಿದ ಹಾಗೆ 4ರಿಂದ 40 ಡಿಗ್ರಿವರೆಗೂ ಇದು ಬದುಕುವಂಥ ಒಂದು ಸಾಮರ್ಥ್ಯ ಇದೆ. ಆದರೆ 35 ಡಿಗ್ರಿಗಿಂತ ಜಾಸ್ತಿ ಆದಾಗ ರೈತರು ಹೇಳ್ತಿರ್ತಾರೆ, ತಾಪಮಾನ ಜಾಸ್ತಿ ಆದ ತಕ್ಷಣ ಹರಳು ಉದುರ್ತಾ ಇದೆ, ಪಾಲಿನೇಷನ್ ಫರ್ಟಿಲೈಸೇಷನ್ ಅಂದ್ರೆ ಪರಾಗಸ್ಪರ್ಶ ಕ್ರಿಯೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಅನೇಕ ಜನ ರೈತರು ಹೇಳ್ತಾ ಇದ್ದಾರೆ. ಮತ್ತು ಅದ್ರದ್ದು ಬಾಷ್ಪೀಭವನ ಟ್ರಾನ್ಸ್ಪಿರೇಷನಲ್ ಜಾಸ್ತಿ ಆಗ್ತದೆ.
ಬಾಷ್ಪೀಕರಣ,
ಹಾಗಾಗಿ ಇದಕ್ಕೆ ಸಾಮಾನ್ಯವಾಗಿ ತಾಪಮಾನ ಒಂದು 35 ಡಿಗ್ರಿಗಿಂತ ಕಡಿಮೆ ಇದ್ದರೂ ಬಹಳ ಉತ್ತಮ. ನಾವು ಈ ಎಲ್ಲ ಮಾಹಿತಿಯನ್ನು ನೋಡಿದಾಗ ಒಂದು 25ರಿಂದ 30 ಡಿಗ್ರಿ ಸೆಂಟಿಗ್ರೇಡ್ ಏನಿದೆ ಅದು ಬಹಳ ಸೂಕ್ತವಾದಂಥದ್ದು. ಆ ವಾತಾವರಣದಲ್ಲಿ ನಮಗೆ ಅಡಿಕೆ ಚೆನ್ನಾಗಿ ಬರಲಿಕ್ಕೆ ಸಾಧ್ಯತೆ ಇದೆ.
ಹುಳಿ ಮತ್ತು ಕ್ಷಾರೀಯ ಮಣ್ಣು ಅಂತ ಏನು ಸರ್ ಅದ್ರ ವ್ಯತ್ಯಾಸಗಳ ಬಗ್ಗೆ?
ಹಾಂ, ಇದನ್ನು ನಾವು ಈ ರಸಸಾರದ ಮೇಲೆ ಹೇಳ್ತೀವಿ. ಈಗ ನೋಡಿ, ರಸಸಾರದ ಮೇಲೆ ನೀವು ಹೇಳಿದಾಗ 7ಕ್ಕಿಂತ ಕಡಿಮೆ ಬಂದಂಗೆ ನಾವು 7 ಅಂದರೆ ಸಮಸ್ಥಿತಿ ಅಂತ ಹೇಳ್ತೀವಿ. 7 ಅಂದರೆ ಎಕ್ಸಾಕ್ಟ್ 7 ಬರೋದಿಲ್ಲ, ಒಂದು 6.5ರಿಂದ 7 ಅದೊಂದು ಸಮಸ್ಥಿತಿ ಅಂತ. 6.5ಕ್ಕಿಂತ ಕೆಳಗಡೆಗೆ ಬಂದದ್ದೆಲ್ಲ ಹುಳಿ ಮಣ್ಣು ಅಂತ ಹೇಳ್ತೀವಿ. 7ಕ್ಕಿಂತ ಮೇಲ್ಗಡೆ ಬಂದದ್ದನ್ನೆಲ್ಲ ನಾವು ಸ್ವಲ್ಪ ಕ್ಷಾರೀಯ ಮಣ್ಣುಗಳು ಅಂತ ಹೇಳ್ತೀವಿ. ಅವಾಗ ಏನಾಗ್ತದೆ ಅಂದರೆ ಅಲ್ಲಿ ಲವಣಗಳ ಲಭ್ಯತೆ, ಗಿಡಗಳಿಗೆ ಏನು ಪೋಷಕಾಂಶಗಳು ಬೇಕು ಲಭ್ಯತೆ ಕಡಿಮೆ ಆಗ್ತದೆ ಹೆಚ್ಚು ಕಡಿಮೆ ಆದಾಗ. ಹಾಗಾಗಿ ಈ ಪೂರಕವಾದಂಥ ಗೊಬ್ಬರಗಳನ್ನು, ಅಂದರೆ ಮುಖ್ಯವಾಗಿ ಸಾವಯವ ಗೊಬ್ಬರಗಳನ್ನು ನಾವು ಸರಿಯಾಗಿ ಬಳಸಿದ್ದೆ ಆದರೆ ಈ ಒಂದು pH ರಸಸಾರವನ್ನು ಮೇಂಟೈನ್ ಮಾಡ್ಕೊಂಡು ಹೋಗಲಿಕ್ಕೆ ಸಾಧ್ಯತೆ ಇದೆ.
ಆಗುಂಬೆಯಲ್ಲಿ ತುಂಬ ಬಿಸಿಲು ಈಗ ಅಂತ ಹೇಳಿದ್ರಿ.
ಹಾಂ
ಹಾಗಾದರೆ ಮಳೆ ಈ ಒಂದು ಅಡಿಕೆ ಬೆಳೆಗೆ ಯಾವ ರೀತಿ ಪೂರಕವಾಗುತ್ತೆ?
ಹಾಂ
ಮಳೆಯ ಪ್ರಮಾಣ ಎಷ್ಟಿರಬೇಕು ಅಂತ ಹೇಳ್ತೀರಿ ಸರ್?
ನೀವು ಕೇಳಿದ ಹಾಗೆ ಮಳೆಯ ಪ್ರಮಾಣ ಎಷ್ಟಿರಬೇಕು ನೋಡಿ, ಇದನ್ನು ಈಗ ಕರಾವಳಿ ಪ್ರದೇಶದಲ್ಲಿ 4000 4500 ಮಿಲಿಮೀಟರ್ವರೆಗೂ ಮಳೆ ಆಗ್ತದೆ. ಮತ್ತು ಗುಡ್ಡಗಾಡು ಪ್ರದೇಶದಲ್ಲಿ 3500 4500 ಮಿಲಿಮೀಟರ್ ಮಳೆ ಆಗ್ತದೆ, ಅಂತಲ್ಲಿನೂ ಬೆಳೀತಾ ಇದ್ವಿ. ಮತ್ತು ಇನ್ನು ಮೈದಾನ ಪ್ರದೇಶ ಅಂದರೆ 700ರಿಂದ 1000 ಮಿಲಿಮೀಟರ್ವರೆಗೂ ಈ ಒಂದು ಅಡಿಕೆ ಕೃಷಿಯನ್ನು ನಾವು ಮಾಡ್ತಾ ಇದ್ವಿ. ಆದರೆ ಅತಿ ಹೆಚ್ಚು ಮಳೆ ಮತ್ತು ತೀರ ಕಡಿಮೆ ಮಳೆ ಆದಾಗೂ ಇದಕ್ಕೆ ತೊಂದರೆ ಆಗ್ತದೆ. ಅತಿ ಹೆಚ್ಚು ಮಳೆ ಆದಾಗ ಏನಾಗ್ತದೆ, ಪೋಷಕಾಂಶಗಳು ಕೊಚ್ಚಣೆ ಆಗ್ತದೆ. ತೀರ ಕಡಿಮೆ ಮಳೆ ಆದಾಗ ಏನಾಗುತ್ತೆ, ಇದಕ್ಕೆ ನೀರಾವರಿ ಲಭ್ಯತೆಯನ್ನು ನಾವು ಒದಗಿಸ್ಕೊಳ್ಳೇಬೇಕಾಗ್ತದೆ. ಈಗ 700 750 ಮಿಲಿಮೀಟರ್ ಅಂದರೆ ನಾವು ಒಂದು ನೀರಾವರಿ ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ಬೇಕಾಗ್ತದೆ. ಇಲ್ಲ ಅಂದರೆ ಇಳುವರಿ ಮೇಲೆ ಗಣನೀಯವಾದಂಥ ಪರಿಣಾಮವನ್ನು ಬೀರ್ತದೆ. ಮೊದಲೆಲ್ಲ ಏನು ಮಾಡ್ತಿದ್ರು ರೈತರು, ಮಳೆಯ ಆಶ್ರಯದಲ್ಲೇ ಬೆಳೀತಾ ಇದ್ರು. ಇತ್ತೀಚೆಗೆ ಹವಾಮಾನದಲ್ಲಿ ವೈಪರೀತ್ಯ ಆಗಿ ಒಂದೇ ದಿನ ಜಾಸ್ತಿ ಮಳೆ ಬರೋದು, ಒಂದು ವಾರ 15 ದಿನ ತಿಂಗಳುಗಟ್ಟಲೆ ಮಳೆಗಾಲದಲ್ಲಿ ಮಳೆ ಇಲ್ಲದೆ ಇರೋದು. ಮೊದಲೆಲ್ಲ ಏನು ಜೂನ್ ಮೊದಲೇ ವಾರಕ್ಕೆ ಮಳೆ ಬರೋದು ವಾಡಿಕೆ ಆಗಿತ್ತು. ಈಗ ಕಳೆದ ಒಂದು 5-6 ವರ್ಷಗಳಿಂದ ತಾವು ಗಮನಿಸ್ತಾ ಇದ್ರಿ, ಜುಲೈ ಮೊದಲೇ ವಾರಕ್ಕೆ ಬಂದ್ಬಿಟ್ಟಿದ್ದೀವಿ ಈಗ.
ಹೌದು ಸರ್.
ಹಾಗಾಗಿ ಇಂಥ ಸನ್ನಿವೇಶದಲ್ಲಿ ನಮಗೆ ನೀರಾವರಿ ವ್ಯವಸ್ಥೆ ಬೇಕೇ ಆಗ್ತದೆ. ಇಲ್ಲಾಂದರೆ ನಮಗೆ ಅಡಿಕೆಯ ಇಳುವರಿಯಲ್ಲಿ ಸಾಕಷ್ಟು ತೊಂದರೆ ಆಗ್ತದೆ. ಮತ್ತು ಇನ್ನೂ ಒಂದು ಬಹಳ ಮುಖ್ಯವಾದಂಥ ಅಂಶ ಅಂದರೆ ರಿಲೇಟಿವ್ ಹ್ಯೂಮಿಡಿಟಿ, ಆರ್ದ್ರತೆ ಅಂತ ಹೇಳ್ತೀವಿ. ಇದೂ ಬಹಳ ಮುಖ್ಯ. ಹೆಚ್ಚು ಮಳೆ ಆದಾಗ ಅನೇಕ ರೋಗಗಳು ಕಾಣಿಸ್ಕೊಳ್ತವೆ. ಈಗ ನೋಡಿ, ಹೆಚ್ಚು ಮಳೆ ಆದಾಗ ನಮಗೆ ಶಿಲೀಂಧ್ರ ರೋಗಗಳು ಜಾಸ್ತಿ, ಕೊಳೆ ರೋಗ ಆಗ್ಬೋದು. ಇತ್ತೀಚಿನ ದಿನಮಾನಗಳಲ್ಲಿ ತಾವು ಎಲೆ ಚುಕ್ಕೆ ರೋಗವನ್ನು ನೋಡಿದಿರಿ. ಕೊಳೆ ರೋಗ ಆಗಿರ್ಬೋದು, ಎಲೆ ಚುಕ್ಕೆ ರೋಗ ಆಗಿರ್ಬೋದು, ಇವೆಲ್ಲ ಹೆಚ್ಚು ಮಳೆ ಪ್ರದೇಶದಲ್ಲಿ, ಮತ್ತು ಸಿರ ಕೊಳೆ ರೋಗ, ಇವು ಹೆಚ್ಚು ಮಳೆ ಬೀಳುವಂಥ ಪ್ರದೇಶದಲ್ಲಿ ನಾವು ಕಾಣಿಸ್ತೀವಿ. ಮತ್ತು ಮಳೆ ಹದವರಿತು ಆದರೆ ಈ ಎಲ್ಲ ಸಮಸ್ಯೆಗಳು ನಮಗೆ ಕಂಡು ಬರೋದಿಲ್ಲ. ಹಾಗಾಗಿ ಆರ್ದ್ರತೆ ಮತ್ತು ಮಳೆ ಇವು ಬಹಳ ಮುಖ್ಯವಾದಂಥ ವಿಚಾರಗಳು ಅಡಿಕೆಯ ಒಂದು ಕೃಷಿಯಲ್ಲಿ.
ಜೊತೆಗೆ ಈ ಮಳೆ ಬಂದಾಗ ರೈತರು ತಮ್ಮ ಒಂದು ಗಿಡಗಳನ್ನು ಯಾವ ರೀತಿ ಸಂರಕ್ಷಣೆ ಮಾಡ್ಕೋಬಹುದು, ಮಾಡ್ಕೋಬೇಕು ಅಂತ ತಾವು ಹೇಳ್ತಕ್ಕಂಥದ್ದು ಈ ಆರ್ದ್ರತೆ ವಿಚಾರದಲ್ಲಿ.
ಹಾಂ, ನೀವೀಗ ಹೆಚ್ಚು ಮಳೆ ಆಗುವಂಥ ಸನ್ನಿವೇಶದಲ್ಲಿ ತೋಟಗಳಲ್ಲಿ ನೀರು ನಿಲ್ಲದ ಹಾಗೆ ಬಸಿಗಾಲುವೆ ವ್ಯವಸ್ಥೆಯನ್ನು ಅವರು ಮಾಡಿಕೊಳ್ಬೇಕು. ಅದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಾಗ್ತದೆ. ತಾವು ಗಮನಿಸಿರ್ಬೋದು, ಈ ಹೆಚ್ಚು ಮಳೆ ಬೀಳುವಂಥ ಪ್ರದೇಶಗಳಲ್ಲಿ, ಗುಡ್ಗಾಡು ಪ್ರದೇಶಗಳಲ್ಲಿ ಪ್ರತಿ ಸಾಲಿಗೂ ಒಂದೊಂದು ಅವರು ಕಪ್ಪುಗಳನ್ನು ಮಾಡಿರ್ತಾರೆ, ಅಂದರೆ ಕಾಲುವೆಗಳನ್ನು ಮಾಡಿರ್ತಾರೆ. ಅದು ಈ ಮಲೆನಾಡಿನಲ್ಲಿ ಒಂದು ಗಾದೆ ಮಾತು, ಅಡಿಕೆ ಅಂದರೆ ಕಪ್ಪು ಮತ್ತು ಸೊಪ್ಪು ಎರಡು ಇರಲೇಬೇಕು ಅಂತ. ಕಪ್ಪು ಅಂದರೆ ಕಾಲುವೆಗಳ ವ್ಯವಸ್ಥೆ, ಅಂದರೆ ಹೆಚ್ಚಾದ ನೀರು ಕಾಲುವೆ ಮುಖಾಂತರ ಹೊರಗಡೆ ಹೋಗುವಂಥ. ಮತ್ತು ಸೊಪ್ಪು ಅಂದರೆ ಮೊದಲು ಒಂದು ಒಂದು ಏನಪ್ಪ ಅಂದರೆ ರೂಲ್ ಅಂತ ಹೇಳ್ತೀವಿ, 9 ಎಕರೆ ಸೊಪ್ಪಿನ ಬಿಟ್ಟಕ್ಕೆ 1 ಎಕರೆ ಅಡಿಕೆ ಇರಬೇಕು ಅಂತ ಇತ್ತು. ಈಗ ಅದು ಬಹಳ ಕಷ್ಟ.
ಹೌದು ಸರ್.
ಹಾಗಾಗಿ 9 ಎಕರೆ ಸಾಕಷ್ಟು ಸೊಪ್ಪು ಸಿಗ್ತಾ ಇತ್ತು. ಅಲ್ಲಿ ನೀವು ಹೇಳಿ ಮೊದಲೇ ಕೇಳಿದ್ರಿ ನೀವು ಸಾವಯವ ಅಂಶ ಹೆಚ್ಚಾಗುವ ಅಲ್ಲಿ ಆಗ್ತಾ ಇತ್ತು. ಯಾಕಂದರೆ 9 ಎಕರೆಯಲ್ಲಿ ಎಷ್ಟು ಸೊಪ್ಪು ಸಿಗ್ತಿತ್ತು ಅದೆಲ್ಲ ಹಾಕ್ತಾಯಿದ್ರು, ಸಿಗ್ತಾ ಇತ್ತು.
ಸೊಪ್ಪು ಸಿಗ್ತಾ ಇತ್ತು.
ಈಗ ಆ ಒಂದು ಕಷ್ಟ ಆಗಿಬಿಟ್ಟಿದೆ. ಹಾಗಾಗಿ ಮಣ್ಣಿನ ಒಂದು ಗುಣಧರ್ಮ ಕಾಯ್ಕೊಳ್ಳಿಕ್ಕೆ ಸೊಪ್ಪು ಬೇಕೇ ಬೇಕು. ಮತ್ತು ಕಪ್ಪು ನಾನು ಹೇಳಿದೆ, ಹೆಚ್ಚು ಮಳೆ ಆದಾಗ ನೀವು ಹೇಳಿದರೆ ಹೆಚ್ಚು ಮಳೆ ಆದ ನೀರು ಹೊರಗಡೆ ಹೋಗ್ತದೆ. ಬರೀ ನೀರು ಹೊರಗಡೆ ಹೋಗೋದಲ್ಲ, ಕಪ್ಪುಗಳನ್ನು ಮಾಡಿದಾಗ ಏನಾಗ್ತದೆ, ಈ ಬೇರುಗಳಿಗೆ ಸರಿಯಾಗಿ ಉಸಿರಾಟ ಕ್ರಿಯೆ ಆಗಲಿಕ್ಕೂ ಸಾಧ್ಯತೆ ಇದೆ. ಮಣ್ಣಂದರೆ ಕೇವಲ ಮಣ್ಣು ಅಷ್ಟೇ ಅಲ್ಲ, ಮಣ್ಣಲ್ಲಿ ನೀರು ಇರಬೇಕು, ಗಾಳಿಯ ಪ್ರಮಾಣ ಇರಬೇಕು, ಮಣ್ಣು ಇರಬೇಕು, ಮೂರು ಕೂಡಿ ನಾವು ಮಣ್ಣು ಅಂತೇಳಿ.
ಹೌದು.
ಗಾಳಿಯ ಪ್ರಮಾಣ ಚೆನ್ನಾಗಿದ್ದಾಗ ಬೇರುಗಳಿಗೆ ಉಸಿರಾಟ ಚೆನ್ನಾಗಿ ಆಗ್ತದೆ, ಗಿಡಗಳ ಬೆಳವಣಿಗೆಗೆ ಪೂರಕವಾದಂಥ ವಾತಾವರಣವನ್ನು ಒದಗಿಸಿಕೊಡ್ತದೆ.
ಒಳ್ಳೆಯದು ಸರ್, ತಾವು ಇದುವರೆಗೂ ಅಡಿಕೆ ಕೃಷಿಯಲ್ಲಿ ಮಣ್ಣು ಮತ್ತು ಹವಾಗುಣ ಈ ಕುರಿತು ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಇದುವರೆಗೆ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮವನ್ನು ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು mamcos ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಕೆಳದಿ ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ಇಲ್ಲಿನ ಅಡಿಕೆ ಸಂಶೋಧನಾ ಕೇಂದ್ರದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ನಾಗರಾಜಪ್ಪ ಅಡವೆಪ್ಪರ್ ಇವರನ್ನು ಸಂದರ್ಶಿಸಿ ಕಾರ್ಯಕ್ರಮವನ್ನು ನಿರ್ಮಿಸಿದವರು ಮಹೇಶ್ HM. ಪ್ರಸ್ತುತಿ SR Bhat. Akashvani Bhadravati ಕೇಂದ್ರದಲ್ಲಿ ನಿರ್ಮಾಣವಾದ ಈ ಕಾರ್ಯಕ್ರಮ ಮಡಿಕೇರಿ, ಹಾಸನ, ಮಂಗಳೂರು ಹಾಗೂ ಚಿತ್ರದುರ್ಗ ಕೇಂದ್ರಗಳಿಂದ ಪ್ರಸಾರವಾಯಿತು.
ಹಸಿ ಮಡಿಕೆಯ ಅಡಿಯ ಹೊಂಬಾಳೆಯೊಳಗೆ.